ಮುಖದಲ್ಲಿ ನಗು ನಕ್ಷತ್ರಗಳಂತೆ ಹೊಳೆಯಲಿ, ಜೀವನದಲ್ಲಿ ಆಯುಷ್ಯವು ಆಕಾಶದಷ್ಟು ವಿಶಾಲವಾಗಲಿ, ಚಾರಿತ್ರ್ಯದಲ್ಲಿ ಚಂದ್ರನಂತೆ ನಿಷ್ಕಲ್ಮಶಗಳವಾಗಿರಲಿ, ಸಗುಣದಲ್ಲಿ ಸೂರ್ಯನಂತೆ ಪ್ರಕಾಶಿಸುವ ಪ್ರಜ್ವಲಿಸುವ ಹೊಂಗಿರಣವಾಗಲಿ. Morning walking group Nidasoshi road, Marugubai Mandir ಹತ್ತಿರ, ಸಂಕೇಶ್ವರ್ ಇಲ್ಲಿ ಸೋಮವಾರ ದಿನಾಂಕ ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಮಾರ್ನಿಂಗ್ ವಾಕಿಂಗ್ ಗ್ರೂಪ್ ಸದಸ್ಯರಾದ ಶ್ರೀ ದುಂಡಪ್ಪ ಎಸ್ ಕಮ್ನೂರಿ ಇವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಶ್ರೀ ದುಂಡಪ್ಪ ಎಸ್ ಕಮ್ನೂರಿ ಇವರು ಅರವತ್ತೊಂದು ವಸಂತ ಪೂರೈಸಿ ಅರವತ್ತೆರಡನೇ ವಸಂತಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಕಾರಣ ಇಂದು ಅವರಿಗೆ ಹೂಮಾಲೆ ಹಾಕಿ ಸಿಹಿ ಹಂಚಿ ಅರವತ್ತೆರಡನೆಯ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ದೇವರು ನಿಮಗೆ ಸುಖ, ಶಾಂತಿ, ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸುವೆ.
ಎಷ್ಟೇ ವರ್ಷ
ಸರ್ ಇದ್ರಲ್ಲ ಅವ್ರ ಫಂಕ್ಷನ್ ಕರಿ ಅವ್ರ ಫೋಟೋ ಐತ್ರಿ ಪಾಟೀಲ್ರ ಬಸಂತ ಕೋಳಿ.
ಶ್ರೀ ಶಂಕರಲಿಂಗ ಹಾಗೂ ಮರುಗುಬಾಯಿಯ ಪಾದಾರವಿಂದಗಳಲ್ಲಿ ಒಡಮಟ್ಟು ಇವತ್ತು ದುಂಡಪ್ಪ ಕಮನೂರಿ ಅವರ ಹುಟ್ಟುಹಬ್ಬ ಇರ್ತದೆ. ಈ ಹುಟ್ಟುಹಬ್ಬದ ನಿಮಿತ್ತ ಇಲ್ಲಿ ನಾವೆಲ್ಲರೂ ಸೇರಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇವೆ. ಅವರಿಗೆ ನಮ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕವಾದಂಥ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಅವರು ಅರವತ್ತು ವರ್ಷಗಳ
ಅರವತ್ತೊಂದು ಮುಗಿದು ಎರಡು ಅರವತ್ತೆರಡು ಚಾಲು.
ಅರವತ್ತೊಂದು ವಸಂತಗಳನ್ನು ಪೂರೈಸಿ ಅರವತ್ತೆರಡನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಆ ದೇವರು ಆಯುರ ಆರೋಗ್ಯ, ಸಂಪತ್ತು, ಶಕ್ತಿ, ಧೈರ್ಯ ಎಲ್ಲ ದಯಪಾಲಿಸಲಿ ಅಂತ ಅವರಿಗೆ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕವಾಗಿ ಶುಭಾಶಯಗಳನ್ನು, ಹುಟ್ಟುಹಬ್ಬ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಧನ್ಯವಾದಗಳು. ಧನ್ಯವಾದಗಳು. Happy birthday sir.
ಸರಿ.
ಶಂಕರಕ್ಕೆ.
ಶ್ರೀ ದುಂಡಪ್ಪ ಎಸ್ ಕಮ್ನೂರಿ ಇವರ ಅರವತ್ತೆರಡನೆಯ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಹಿರಿಯರಾದ ಶಿವಾನಂದ್ ಸಂಸುದ್ದಿ, ದುಂಡಪ್ಪ ಕಮ್ತೆ, ಡಾಕ್ಟರ್ ಮಲ್ಲಿಕಾರ್ಜುನ್ ಮಸ್ತಿಹೊಳಿ ಮಠ್, ಶಿವಗೌಡ ಭರಮಶೆಟ್ಟಿ, ರಮೇಶ್ ಪೊದ್ದಾರ್, ಬಿಜಿ ಬುರ್ಗಾಂವ್ಕರ್, ಶಂಕರ್ ಖಡಕ್ಬಾವಿ ಸರ್, ದುಂಡಪ್ಪ ಕಮ್ತೆ, ಸೋಮಶೇಖರ್ ಪಚಂಡಿ, ಸುರೇಶ್ ಬಾಗೇವಾಡಿ, ರಾಮಪ್ಪ ಗುಮ್ಚಿ, ರವಿ ಪಟ್ಟಣಶೆಟ್ಟಿ, ಬಿ ಎಸ್ ದೇಸಾಯಿ, ಚಿದಾನಂದ್ ಪಾಟೀಲ್, ಭರ್ಮು ಮಾನೆ, ನಾಸೀರ್ ಮೊಮಿನ್, ದುಂಡಪ್ಪ ಕಮ್ತೆ, ಮಲ್ಲಿಕಾರ್ಜುನ್ ಇಂಡಿ, ಚಿದಾನಂದ್ ಗಂಜಿ, ಸಂಜಯ್ ದೇಸಾಯಿ, ಎ ಎಸ್ ಜೋಡಟ್ಟಿ, ರವಿ ಸಿಂತ್ರೆ, ಮಲ್ಲಿಕಾರ್ಜುನ್ ನಿಂಗನೂರಿ ಮತ್ತು ಗೆಳೆಯರ ಬಳಗದವರು, ವಾಕಿಂಗ್ ಗ್ರೂಪದ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಉಪಸ್ಥಿತರಿದ್ದರು. ಎಲ್ಲರಿಗೆ ಅಲ್ಪಾಹಾರ ವ್ಯವಸ್ಥೆಯನ್ನು ಶ್ರೀಕೃಷ್ಣ ದರ್ಶಿನಿ ಹೋಟೆಲ್ನಲ್ಲಿ ಮಾಡಲಾಗಿತ್ತು.
ಮುಗೀತು.
ಭಾಳ ಸಣ್ಣವರಪ್ಪ, ನಮ್ಗೆ ಇಪ್ಪತ್ತು ವರ್ಷ ಸಣ್ಣವ್ರು.